Shivamogga ಜಿಲ್ಲೆಯ Bhadravati ತಾಲೂಕಿನ ಭದ್ರಾ ಜಲಾಶಯದಲ್ಲಿ ಒಳಹರಿವು ಗಣನೀಯ ಇಳಿಕೆಯಾಗಿದೆ. ಜಲಾಶಯದ ಇಂದಿನ ನೀರಿನ ಮಟ್ಟ ನೂರ ಎಂಬತ್ತು ಪಾಯಿಂಟ್ ಮೂರು ಅಡಿಯಾಗಿದ್ದು, ಜಲಾಶಯದ ಒಳಹರಿವು ಒಂಬತ್ತು ಸಾವಿರದ ನೂರ ಹದಿನಾಲ್ಕು ಕ್ಯೂಸೆಕ್ ಇದೆ. ಜಲಾಶಯದ ಹೊರಹರಿವು ಆರು ಸಾವಿರದ ಎಂಟುನೂರ ಹನ್ನೊಂದು ಕ್ಯೂಸೆಕ್ ಇದೆ. ಜಲಾನಯನ ಭಾಗಗಳಲ್ಲಿ ಮಳೆಯ ಅಬ್ಬರ ಕಡಿಮೆಯಾಗಿದ್ದು, ಅನೇಕ ಡ್ಯಾಂಗಳಲ್ಲಿ ಒಳಹರಿವು ಕಡಿಮೆಯಾಗಿದೆ. ಮಧ್ಯ ಕರ್ನಾಟಕ ಭಾಗದ ಜೀವನಾಡಿಯಾಗಿರುವಂತಹ ಭದ್ರಾ ಜಲಾಶಯ ಕೂಡ ಈಗಾಗಲೇ ಭರ್ತಿಯಾಗಿದ್ದು, ಸದ್ಯ ಜಲಾಶಯದಲ್ಲಿ ನೂರ ಎಂಬತ್ತು ಪಾಯಿಂಟ್ ಮೂರು ಅಡಿಯಷ್ಟು ನೀರು ಸಂಗ್ರಹವಾಗಿದೆ. ಅಷ್ಟಕ್ಕೂ ಭದ್ರಾ ಜಲಾಶಯದ ಗರಿಷ್ಠ ಮಟ್ಟ ನೂರ ಎಂಬತ್ತಾರು ಅಡಿ, ಆದರೆ ಇದೀಗ ನೂರ ಎಂಬತ್ತು ಪಾಯಿಂಟ್ ಮೂರು ಅಡಿಯಷ್ಟು ನೀರು ಸಂಗ್ರಹವಾಗಿದೆ. ಜಲಾಶಯದ ಒಳಹರಿವು ಸದ್ಯ ಒಂಬತ್ತು ಸಾವಿರದ ನೂರ ಹದಿನಾಲ್ಕು ಕ್ಯೂಸೆಕ್ ಇದೆ. ಇನ್ನು ಹೊರಹರಿವು ಆರು ಸಾವಿರದ ಎಂಟುನೂರ ಹನ್ನೊಂದು ಕ್ಯೂಸೆಕ್ ಇದೆ. ಜಲಾನಯನ ಭಾಗಗಳಲ್ಲಿ ಮಳೆಯ ಅಬ್ಬರ ಕಡಿಮೆಯಾಗಿರೋದ್ರಿಂದ ಜಲಾಶಯಕ್ಕೆ ಹರಿದು ಬರ್ತಾ ಇರುವಂತಹ ನೀರಿನ ಮಟ್ಟದಲ್ಲಿ ಇಳಿಕೆಯಾಗಿದೆ.